ಅಂದರೆ ಬ್ರಾಯ್ಲರ್ ಮೆಟ್ ಮೊಟ್ಟೆ ಮತ್ತು ಏನು ಹೇಳಿ ನಾಟಿ ಕೋಳಿ.
ನಾಟಿ ಕೋಳಿ ಮೊಟ್ಟೆ
ಸೊ ಈಗ ಸರ್ಕಾರ ಕೊಡುವಂಥದ್ದು ಬ್ರಾಯ್ಲರ್ ಅಂತ ನನಗನ್ಸುತ್ತೆ ಅಲ್ವಾ ಸರ್? ಸೊ ಈಗ ಕೆಲವೊಬ್ರು ನಾಟಿ ಕೋಳಿದು ಮೊಟ್ಟೆ ತಿನ್ನಬೇಕು, ಇದು ಈ ಇದು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ಇದು ಭಾಳ ಸಿಂಪಲ್ ಸರ್. ಆ್ಯಕ್ಚುಲಿ ಬ್ರಾಯ್ಲರ್ ಕೋಳಿ ಮೊಟ್ಟೆ ಇಡಲ್ಲ ಸರ್, ಅದು ಓನ್ಲಿ ಮಟನ್ಗೆ, ಅಂದರೆ ಚಿಕನ್ ಮಾಂಸಕ್ಕೋಸ್ಕರ ಮಾಡಿರೋದು.
ಓಕೆ
ಇದನ್ನು ಲೇಯರ್ಸ್ ಅಂತೀವಿ ನಾವು, ಮೊಟ್ಟೆ ಇಡೋ ಕೋಳಿನ ಲೇಯರ್ಸ್ ಅಂತಾರೆ.
ಓಕೆ ಓಕೆ ಓಕೆ
ಸೊ ಬ್ರಾಯ್ಲರ್ನ ಎರಡು ತಿಂಗಳೊಳಗಾಗಿ four weeks to six week eight week ಅದು ರೆಡಿ ಆಗ್ಬಿಟ್ಟು ಚಿಕನ್ ಹೊಲ್ಟೋಗ್ಬಿಡುತ್ತೆ ಚಿಕನ್ ಆಹಾರಕ್ಕೆ. ಬಟ್ ಈ ಲೇಯರ್ಸ್ ಅಂತ ಇರ್ತದಲ್ಲ, ಇದು four weeks to seven weeks ಬೆಳೆಯುತ್ತೆ, ಅದಾದಮೇಲೆ ಮೊಟ್ಟೆ ಇಡುತ್ತೆ ಸರ್. ಒಂದು ಒಂದು ಕೋಳಿ ಒಂದು ಇಪ್ಪತ್ತು ಮೊಟ್ಟೆ ಇಡ್ಬೋದು, ಮೊಟ್ಟೆ ಚೈನೇ ಇರುತ್ತೆ. ಇವಾಗ ಜನಗಳಿಗೆ ಒಂದು ಅನುಮಾನ, ನಾಟಿ ಕೋಳಿ ಮೊಟ್ಟೆ ಒಳ್ಳೆಯದು, ಫಾರಂ ಕೋಳಿ ಮೊಟ್ಟೆ ಒಳ್ಳೆಯದು? ಇದನ್ನು ಫಾರಂ ಕೋಳಿ ಅಂತ, ಫಾರಂ ಕೋಳಿ ಮೊಟ್ಟೆ ಅನ್ನೋದು ಸರ್.
ಹೌದು ಹೌದು
ಇದು ಎಲ್ಲ ಕಡೆ ಇದು ಏನೋ ಒಂದು ಜನಗಳ ಭಾವನೆ, ನಾಟಿ ಬೆಸ್ಟ್ ಅಂತ. ಬಟ್ the nutrition wise ಇವಾಗ ಈ ನಾಟಿ ಕೋಳಿ ಮೊಟ್ಟೆ ಸ್ವಲ್ಪ ಚಿಕ್ಕದಿರುತ್ತೆ, ಐವತ್ತು ಗ್ರಾಮ್ ಇರುತ್ತೆ, ಇದೊಂದು ಅರವತ್ತು ಗ್ರಾಮ್ ಇರಬೇಕು.
ಹೌದು ಹೌದು
So nutrition wise there is no difference. ನೀವು ಪ್ರೋಟೀನ್ ತೊಗೋತೀರಾ, ಫ್ಯಾಟ್ ತೊಗೋತೀರಾ, vitamins ತೊಗೋತೀರಾ, minerals ತೊಗೋತೀರಾ. ನೋಡಿ, ಒಂದು ಕೋಳಿ ಮೊಟ್ಟೆಯಲ್ಲಿ ಹದಿಮೂರು ಮಿನರಲ್ಸ್ ಇರ್ತವೆ, ಎಲ್ಲ ಎಸೆನ್ಷಿಯಲ್ ಮನೆ ಐರನ್ ಇರುತ್ತೆ. ಬಟ್ ರುಚಿ ಕಲರ್ ಚೇಂಜ್ ಆಗ್ಬೋದೇ ಹೊರ್ತು ಕ್ವಾಲಿಟಿ ಚೇಂಜ್ ಆಗಲ್ಲ. ದಯವಿಟ್ಟು ಜನ ಇದನ್ನು ತಿಳ್ಕೊಳ್ಳಿ. ನಾಟಿ ಮೊಟ್ಟೆ ನಿಮ್ಗೆ ಖುಷಿ ಆಗ್ಬೋದು. ನಾಟಿ ಕೋಳಿ ಸರ್, ಎಲ್ಲ ಕಡೆ ಬೋರ್ಡ್ ಹಾಕ್ಕೊಂಡಿರ್ತಾರೆ, ನಾಟಿ ಕೋಳಿ ಮುದ್ದೆ ಊಟ ಅಂತ.
ಹೌದು ಹೌದು
ನೀವು ನಾಟಿ ಕೋಳಿ ತಿನ್ನಿ, ನಾವು ಬೇಡನಲ್ಲ. ಬ್ರಾಯ್ಲರ್ ಕೋಳಿ ಸರ್, ಇವಾಗ ಒಂದು ಹಂಡ್ರೆಡ್ ಗ್ರಾಮ್ ಆಫ್ ಚಿಕನ್ ನೀವು ತೊಗೊಂಡ್ರೆ, ಇವತ್ತು ಮೊಟ್ಟೆ ಬಗ್ಗೆ ಮಾತಾಡ್ತಿದ್ವಿ, ಮೊಟ್ಟೆ ತೊಗೊಂಡ್ರೆ ಅದರೊಳಗೆ ಏನೆಲ್ಲ ಇರ್ತಾವಲ್ಲ ಕಣ್, it is same, only taste may differ, the smell may differ, little difference ಇರ್ಬೋದು.
okay.
ಸೊ ಜನಗಳಿಗೂ ಏನೋ ಖುಷಿ, ನಾನು ನಾಟಿ ತಿಂತೀನಿ ಅಂತ ತಿನ್ಕೊಳ್ಳಿ, ಪರವಾಗಿಲ್ಲ. ಬಟ್ ಫಾರ್ಮ್ ಕೋಳಿ ತಿನ್ನೋರ್ಗೆ ಏನು ನಷ್ಟ ಏನಿಲ್ಲ. ಇದು ವೆರಿ ವೆರಿ ಕ್ಲಿಯರ್.